ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿ ಇದೆ. ಅವ್ರು ಸೇವಿಸ್ತಕ್ಕಂಥ ಆಹಾರ, ಅವರ ವಿಹಾರ, ಅವರ ಒಂದು ವ್ಯಾಯಾಮ, ದಿನಚರಿ, ಅದು ಎಲ್ಲದೂ ಅವರು ಆದಷ್ಟು ಅವುಗಳ ಬಗ್ಗೆ ಗಮನ ಹೆಚ್ಚೆಚ್ಚು ಕೊಡ್ತಾ ಇದ್ದಾರೆ. ಆದ್ರೂ ಕೆಲವೊಬ್ಬರು ಹಾಸ್ಪಿಟಲಿಗೆ ಬರ್ತಾರೆ, ಡಾಕ್ಟ್ರೇ ನಾನು ಎಲ್ಲ ಒಳ್ಳೆಯ ಆಹಾರ ತಿಂತಾಯಿದ್ದೀನಿ, ಪೌಷ್ಟಿಕ ಆಹಾರಗಳನ್ನ ತಿಂತಾಯಿದ್ದೀನಿ, ಎಲ್ಲ ಪೋಷಕಾಂಶಗಳಿರ್ತಕ್ಕಂತಹ ತರಕಾರಿಗಳನ್ನ, ಹಣ್ಣುಗಳನ್ನ ಎಲ್ಲದನ್ನು ಸೇವನೆ ಮಾಡ್ತಾಯಿದ್ದೀನಿ, ಆದ್ರೂ ನಾನು ಎಕ್ಸ್ಪೆಕ್ಟ್ ಮಾಡಿದಷ್ಟು, ನಾನು ನಿರೀಕ್ಷಿಸಿದ ಮಟ್ಟ ನನಗೆ ಶಕ್ತಿ ಬರ್ತಾ ಇಲ್ಲ, ಆರೋಗ್ಯ ಜಾಸ್ತಿ ನನಗೆ ಆಗ್ತಾ ಇಲ್ಲ ಅಂತ ಕೆಲವೊಂದು ಕಂಪ್ಲೇಂಟ್ಗಳನ್ನ ಹೇಳ್ತಾರೆ. ಇದಕ್ಕೆ ಕಾರಣ ಏನು ಅಂತಂದರೆ, ಅವರು ಸೇವಿಸತಕ್ಕಂತಹ ಒಂದು ಕ್ರಮ, ಯಾವ ರೀತಿ ಸೇವಿಸ್ತಾರೆ ಅನ್ನೋದು ಬಹು ಮುಖ್ಯ ಆಗ್ತದೆ. ಇದರಲ್ಲಿ ಯಾವ ರೀತಿ ಅಂದರೆ, ನಾವು ಯಾವುದೇ ಒಂದು ತರಕಾರಿಗಳನ್ನೇ ಇರ್ಬೋದು, ಹಣ್ಣುಗಳನ್ನೇ ಇರ್ಬೋದು, ಅದನ್ನು ಸೇವಿಸುವ ಒಂದು ವಿಧಾನ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಸಾಮಾನ್ಯವಾಗಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ಯಾವುದು ನಮಗೆ ಗೊತ್ತಿಲ್ಲದಲೇ ನಾವು ತಪ್ಪು ಮಾಡ್ತೀವಿ ಅನ್ನೋದನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಮನೆಗೆ ತರಕಾರಿಗಳು ತರ್ತಾರೆ, ಹಣ್ಣುಗಳು ತರ್ತಾರೆ. ಆದರೆ ಇವತ್ತಿನ ಈ ಒಂದು ಒತ್ತಡದ ಜೀವನ ಶೈಲಿ ಇರಬಹುದು, ಅಥವಾ ಈ ಒಂದು ವರ್ಕಿಂಗ್ ವುಮನ್ ಅಂತಾರೆ, ಅಂದರೆ ಏನಂದರೆ ಕೆಲಸಕ್ಕೆ ಹೋಗ್ತಕ್ಕಂತಹ ಮಹಿಳೆಯರು ಅವರ ಕೆಲಸದ ಒತ್ತಡದಲ್ಲಿ ನಾಳೆ ಮಾಡಬೇಕಾಗಿರ್ತಕ್ಕಂತಹ ಒಂದು ಅಡುಗೆನೋ ತಿಂಡಿನೋ ಅದಕ್ಕೆ ಪ್ರಿಪ್ರೇಷನ್ನು ಹಿಂದಿನ ದಿನವೇ ತರಕಾರಿಗಳನ್ನ, ಹಣ್ಣುಗಳನ್ನ ಹೆಚ್ಚಿಟ್ಕೋತಾರೆ. ಇದು ಮಾಡ್ತಕ್ಕಂಥ ಮೊದಲನೇ ತಪ್ಪು. ಯಾಕೆಂದರೆ ಬೆಳಗ್ಗೆ ಅವರು ಎದ್ದು ದಿನಚರಿ ಎಲ್ಲ ಮಾಡಿ ಅವರು ಡ್ಯೂಟಿಗೆ ಹೋಗಬೇಕಾಗಿರುತ್ತೆ ಅಥವಾ ಇನ್ಯಾವುದಾರ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಅವರಿಗೆ ಬೆಳಗ್ಗೆ ಅವರಿಗೆ ಸಮಯ ಸಿಗಲ್ಲ, ಹಿಂದಿನ ದಿನವೇ ಅವರೆಲ್ಲ ತಯಾರಿ ಮಾಡ್ಕೊಂಡಿರ್ತಾರೆ. ಉದಾಹರಣೆಗೆ ಯಾವ್ಯಾವುದು ಅಂದರೆ, ತರಕಾರಿಗಳ ವಿಷಯಕ್ಕೆ ಬಂತು ಅಂದರೆ ಈರುಳ್ಳಿ. ಈರುಳ್ಳಿನ ಯಾವುದೇ ಕಾರಣಕ್ಕೂ ನಾನು ಈಗ ಹೇಳುವಂಥ ತರಕಾರಿಗಳನ್ನ ಹೆಚ್ಚು ಕಾಲ ಹೆಚ್ಚಿಡಬಾರ್ದು. ಯಾವಾಗ ನೀವು ಅದನ್ನು ತಗೋತೀರೋ ತಕ್ಷಣ ಅದನ್ನು ಸೇವನೆ ಮಾಡಿ, ಅಡುಗೆ ಮಾಡಿ ಸೇವನೆ ಮಾಡಬೇಕಾಗ್ತದೆ. ಏನು ಮಾಡಿಬಿಡ್ತಾರೆ ಅಂದರೆ, ಈರುಳ್ಳಿ ಅಂತಂದರೆ ಈರುಳ್ಳಿ ತಗೋತಾರೆ, ಈರುಳ್ಳಿ ಹೆಚ್ಚಿಬಿಟ್ಟು ಅಡುಗೆಗೆ ಹಾಕ್ತಾರೆ. ಆದರೆ ಮಿಕ್ಕಿರ್ತಕ್ಕಂಥ ಈರುಳ್ಳಿ ಅಥವಾ ಹೆಚ್ಚಿರ್ತಕ್ಕಂಥ ಈರುಳ್ಳಿನ ಎಷ್ಟೋ ಸಮಯ ಬಿಟ್ಟು ತದನಂತರ ಅವರು ಉಪಯೋಗಿಸ್ತಾರೆ. ಮಧ್ಯಾಹ್ನದ ಅಡುಗೆಗೋ, ರಾತ್ರಿಗೋ, ಇಲ್ಲ ಮಾರನೇ ದಿನಕ್ಕೋ ಉಪಯೋಗಿಸ್ತಾರೆ.
ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನೀವು ನೋಡಿ ಈರುಳ್ಳಿನ ಹೆಚ್ಚಿದ ತಕ್ಷಣವೇ ತುಂಬಾ ಸ್ಟ್ರಾಂಗ್ ಇರ್ತದೆ, ಕಣ್ಣೆಲ್ಲ ಉರಿ ಬರ್ತದೆ. ಆದರೆ ಅದು ಹೆಚ್ಚು ಸಮಯ ನೀವು ಗಾಳೀಲಿ ಬಿಟ್ಟಾಗ ಏನಾಗುತ್ತೆ, ಅದರದ ಪವರ್, ಅದರದ ಒಂದು ಶಕ್ತಿ, ಪೋಷಕಾಂಶಗಳನ್ನ ಕಳ್ಕೊಳ್ತದೆ, ಬ್ಯಾಕ್ಟೀರಿಯಾಗಳನ್ನ ಅಟ್ರ್ಯಾಕ್ಟ್ ಮಾಡ್ತದೆ. ತದನಂತರ ನೀವು ಆಹಾರದಲ್ಲಿ ಅದನ್ನು ಅಡುಗೆಯಲ್ಲಿ ಉಪಯೋಗಿಸೋದ್ರಿಂದ ಕೆಲವೊಮ್ಮೆ ಗ್ಯಾಸ್ಟ್ರೈಟಿಸ್ ಅಥವಾ ಉದರ ಸಂಬಂಧಿ ಕಾಯಿಲೆಗಳು ಅಥವಾ ಹೊಟ್ಟೆ ನೋವು ಆಗುವ ಸಾಧ್ಯತೆಗಳು ಹೆಚ್ಚಿರ್ತದೆ. ಇನ್ನು ಆಲೂಗೆಡ್ಡೆನ ಏನು ಮಾಡ್ತಾರೆ ಅಂದರೆ, ಆಲೂಗೆಡ್ಡೆ ತೊಳೆದು ಹೆಚ್ಚಿಬಿಟ್ಟು ಇಟ್ಕೋತಾರೆ. ಆಲೂಗೆಡ್ಡೆ ಹೆಚ್ಚಿ ಸ್ವಲ್ಪ ಸಮಯದ ನಂತರ ಎಷ್ಟೋ ಹೊತ್ತಾದ್ಮೇಲಿಂದ ಏನಾದ್ರು ಉಪಯೋಗಿಸಿದ್ರೆ ಅದರಲ್ಲಿ ಆಲೂಗೆಡ್ಡೆಯಲ್ಲಿ ವಾಯು ಅಂಶ ಇರ್ತದೆ. ಆ ವಾತಾವರಣದಲ್ಲಿ ಆಕ್ಸಿಡೇಷನ್ ಪ್ರೋಸೆಸ್ ಜಾಸ್ತಿ ಆದಾಗ ಈ ಹೆಚ್ಚಿಟ್ಟಿರ್ತಕ್ಕಂತಹ ಆಲೂಗೆಡ್ಡೆ ಕಪ್ಪಾಗುತ್ತೆ, ಕಪ್ಪು ಬಣ್ಣಕ್ಕೆ ತಿರುಗಿರ್ತದೆ. ಅಂಥ ಸಮಯದಲ್ಲಿ ನೀವು ಸೇವನೆ ಮಾಡಿದ್ರು ಅಂತಂದರೆ ಅದರ ಪೋಷಕಾಂಶಗಳು ನಿಮಗೆ ಸಿಗೋದಿಲ್ಲ. ಜೊತೆಗೆ ವಾಯು ವಿಕೋಪ ಆಗಿರ್ತದೆ, ಡೈಜೆಷನ್ ಸರಿಯಾಗಿ ಆಗೋದಿಲ್ಲ. ಇನ್ನು ಕರಿಬೇವಿನ ಸೊಪ್ಪು ತುಂಬಾ ಪರಿಮಳಯುಕ್ತವಾದ ಒಂದು ಸೊಪ್ಪು. ಕರಿಬೇವಿನ ಸೊಪ್ಪು ನೀವು ಗಿಡದಿಂದ ಕಿತ್ಕೊಂಡು ಬಂದ ತಕ್ಷಣವೇ ಒಳ್ಳೆ ಸುವಾಸನೆ ಇರ್ತದೆ, ಇದರಲ್ಲಿ ಒಳ್ಳೆ ಪರಿಮಳಯುಕ್ತ ತೈಲಗಳಿರ್ತದೆ. ಅದನ್ನು ನೀವು ತಕ್ಷಣ ಅಡುಗೆಗೆ ಹಾಕಿದ್ರೆ, ಪ್ರಿಪೇರ್ ಮಾಡಬೇಕಾದ್ರೆ ಅಡುಗೆಗೆ ಹಾಕಿದ್ರೆ ಒಳ್ಳೆ ಒಂದು ಪೋಷಕಾಂಶಗಳು ಕೂಡ್ಕೊತದೆ. ಆದರೆ ಏನು ಮಾಡಿಬಿಡ್ತಾರೆ, ಒಟ್ಟಿಗೆ ತಂದುಬಿಡ್ತಾರೆ ಕರಿಬೇವಿನ ಸೊಪ್ಪನ್ನು, ದಿನ ಯಾರು ಕಿತ್ಕೊಂಡ್ಬರ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಅದನ್ನು ಎಲ್ಲ ಕಿತ್ತುಬಿಟ್ಟು ಇಟ್ಟಿರ್ತಾರೆ, ಇಲ್ಲ ರೆಫ್ರಿಜಿರೇಟ್ರಲ್ಲಿ ಇಟ್ಟಿರ್ತಾರೆ. ಅದನ್ನು ಮಾರನೇ ದಿನನೋ ಎಷ್ಟೋ ದಿನ ಬಿಟ್ಬಿಟ್ಟು ಉಪಯೋಗಿಸ್ತಾರೆ. ಅಂಥ ಸಮಯದಲ್ಲಿ ಇದು ಪರಿಮಳಯುಕ್ತ ತೈಲ ಅಂಶ, ಪೋಷಕಾಂಶಗಳು ಇದರಲ್ಲಿ ಕಡಿಮೆ ಆಗಿರ್ತದೆ. ನಿಮಗೆ ತಿಂದಂಗೆ ಅನಿಸುತ್ತೆ, ಆದರೆ ಆ ರುಚಿ, ಆ ಸುವಾಸನೆ ಕೂಡ್ಕೊಳ್ಳೋದಿಲ್ಲ. ಇನ್ನು ಬ್ರಾಕೋಲಿನೂ ಅಷ್ಟೇ, ಹೆಚ್ಚಿಬಿಟ್ಟು ಎಷ್ಟೋ ಸಮಯ ಬಿಟ್ಟು ನೀವು ಸೇವನೆ ಮಾಡಿದ್ರೆ ಅದರಲ್ಲಿ ವೈಟಮಿನ್ ಸಿ ಅಂಶ ಕಡಿಮೆ ಆಗಿರ್ತದೆ, ಪೋಷಕಾಂಶಗಳು ಅಷ್ಟು ಸಿಗೋದಿಲ್ಲ. ಬೆಂಡೆಕಾಯಿ ವಿಷಯಕ್ಕೆ ಬಂತು ಅಂದರೆ, ಬೆಂಡೆಕಾಯಿನ ಹೆಚ್ಚಿದ ತಕ್ಷಣವೇ ನೀವು ಕೆಲವು ಸಮಯಗಳ ನಂತರ ನೀವೇನಾದರೂ ಎಷ್ಟೋ ಹೊತ್ತಾದಮೇಲೆ ನೀವು ಉಪಯೋಗಿಸಿದ್ರೆ ಅದರಲ್ಲಿ ಜಿಡ್ಡಿನಂಶ, ಲೋಳೆ ಅಂಶಗಳು ಹೆಚ್ಚಾಗಿರ್ತದೆ. ಯಾವಾಗ ಲೋಳೆ ಅಂಶಗಳು ಹೆಚ್ಚಾಗಿರ್ತದೋ ತರಕಾರಿಗಳು ಒಂಥರ ಜಿಗುಟಾಗ್ ಥರ ಆಗುತ್ತದೆ. ಅದರ ಜೊತೆಗೆ ಇದರಲ್ಲಿ ಈ ಒಂದು ರುಚಿಯನ್ನು ಆಹಾರಕ್ಕೆ ಇದು ಕೊಡೋದಿಲ್ಲ. ಆಗ ತಗೊಂಡು ಆವಾಗ ಫ್ರೆಶ್ ಆಗಿದ್ದ ಸಮಯದಲ್ಲೇ ನೀವು ಹೆಚ್ಚಿ ನೀವು ಅಡುಗೆಗೆ ಉಪಯೋಗಿಸಿದ್ರೆ ಅದರಲ್ಲಿರ್ತಕ್ಕಂತಹ ಸಂಪೂರ್ಣ ಪೋಷಕಾಂಶಗಳು ತಮಗೆ ದೊರೆಯುತ್ತದೆ. ಹಾಗೂ ಇನ್ನು ಬೆಳ್ಳುಳ್ಳಿಯಲ್ಲಿ ಏನಾಗುತ್ತದೆ ಅಂದರೆ, ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಬೆಳ್ಳುಳ್ಳಿ ತೆಗೆದು ಹಾಗೆ ಇಟ್ಟಿದ್ದ ಸಂದರ್ಭದಲ್ಲಿ ಇದರಲ್ಲಿ ಇದರ ಒಂದು ಸುವಾಸನೆಯೂ ಅದರ ಒಂದು ಏನು ಒಂದು ಪೌಷ್ಟಿಕಾಂಶ ಇರ್ತದೆ ಅದನ್ನು ಕಳ್ಕೊಳ್ತದೆ. ಅದರ ಜೊತೆಗೆ ಕ್ಲಾಸ್ಟ್ರಿಡಿಯಂ ಬಾಟಲಿನಮ್ ಅಂತ ಒಂದು ಬ್ಯಾಕ್ಟೀರಿಯಾ ಇದರಲ್ಲಿ ಉತ್ಪತ್ತಿಯಾಗುವ ಸಾಧ್ಯತೆಗಳಿದೆ. ಇದರಲ್ಲಿ ನಿಮಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ. ಇನ್ನು ಸೌತೆಕಾಯಿ ವಿಷಯಕ್ಕೆ ಬಂತು ಅಂದರೆ ಅತಿ ಹೆಚ್ಚು ನೀರಿನಂಶ ಇದೆ. ನೀವು ಹೆಚ್ಚಿಬಿಟ್ಟು ತುಂಬ ಸಮಯ ಇಡ್ತು ಅಂತಂದರೆ ಡ್ರೈ ಆಗಿರ್ತದೆ, ಒಣಗ್ದಂಗೆ ಆಗಿರ್ತದೆ, ನೀರಿನಂಶ ಎಲ್ಲ ಆವಿಯಾಗಿ ಹೋಗಿರ್ತದೆ. ಆದ್ದರಿಂದ ಫ್ರೆಶ್ ಆಗಿದ್ದ ಸಂದರ್ಭದಲ್ಲೇ ನೀವು ಈ ತರಕಾರಿಗಳನ್ನ, ಸೊಪ್ಪುಗಳನ್ನ ನೀವು ಸೇವನೆ ಮಾಡಬೇಕಾಗ್ತದೆ. ಇನ್ನು ಎಲೆ ಸೊಪ್ಪುಗಳು ವಿಷಯಕ್ಕೆ ಬಂತು ಅಂದರೆ ಇದರಲ್ಲೂ ಆಕ್ಸಿಡೇಷನ್ ಪ್ರೋಸೆಸ್ ಇರ್ತದೆ. ಎಲೆ ಸೊಪ್ಪುಗಳನ್ನ ಆವಾಗ ತಗೊಂಡು ಕ್ಲೀನ್ ಮಾಡಿ ನೀವು ಅಡುಗೆಗೆ ಉಪಯೋಗಿಸೋದ್ರಿಂದ ಅಗತ್ಯವಾದ ಪೋಷಕಾಂಶಗಳು ಸಿಗ್ತದೆ. ಇನ್ನು ಟೊಮೆಟೊದಲ್ಲಿ ಏನಾಗ್ತದೆ ಅಂದರೆ ಟೊಮೆಟೊದಲ್ಲಿ ಆಮ್ಲ ಗುಣ ಹೆಚ್ಚಿರ್ತದೆ. ಇದನ್ನು ಟೊಮೆಟೊ ನೀವು ಹೆಚ್ಚಿಬಿಟ್ಟು ಸುಮ್ಮನೆ ಇಟ್ಬಿಡೋದು, ಎಷ್ಟೋ ಸಮಯ ಆದಮೇಲಿಂದ ಉಪಯೋಗಿಸೋದು, ಆ ಥರ ಮಾಡ್ತು ಅಂತಂದರೆ ಇದರಲ್ಲಿರ್ತಕ್ಕಂತಹ ಆಮ್ಲ ಗುಣ ವ್ಯತ್ಯಾಸ ಆಗಿ ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸ ಆಗುವ ಸಾಧ್ಯತೆಗಳಿದೆ. ಆದ್ದರಿಂದ ಈಗ ನಾನೀಗ ಏನೇನು ಹೇಳಿದೆ, ತರಕಾರಿಗಳು, ಆಲೂಗೆಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಬ್ರಾಕೋಲಿ, ಕರಿಬೇವಿನ ಸೊಪ್ಪು, ಎಲೆ ಸೊಪ್ಪುಗಳು, ಬೆಂಡೆಕಾಯಿ ಹಾಗೂ ಈ ಬ್ರಾಕೋಲಿ, ಈ ಎಲ್ಲ ಒಂದು ತರಕಾರಿಗಳನ್ನ ನೀವು ತೆಗೆದುಕೊಂಡು ಯಾವಾಗ ನೀವು ಅಡುಗೆ ಮಾಡ್ತೀರಾ, ಯಾವಾಗ ಅದನ್ನು ಉಪಯೋಗಿಸ್ತೀರಾ ಅಂಥ ಸಂದರ್ಭದಲ್ಲಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಮುಂಚೆ ನೀವು ಅದನ್ನು ಕ್ಲೀನ್ ಮಾಡಿ ಆಹಾರದಲ್ಲಿ ನೀವು ಉಪಯೋಗಿಸುತ್ತೆ ಅಂದರೆ ಅದರಲ್ಲಿ ಇರ್ತಕ್ಕಂತಹ ಸಂಪೂರ್ಣ ಪೋಷಕಾಂಶಗಳು ತಮ್ಮ ಆರೋಗ್ಯಕ್ಕೆ ಸಿಗುತ್ತದೆ, ಆರೋಗ್ಯ ವೃದ್ಧಿಸ್ತದೆ, ಜೀವನ ಚೆನ್ನಾಗಿರ್ತದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.